ಐಡ್ದ ಹತ್ರ ಈ ಜಾಗನ ಒಂಜಿ ಭಾರಿ ಪ್ರಯತ್ನ ಮಲ್ತದೆ. ಹಿರ್ನ್ಯಾತ್ ಸ್ವಂತಕ್ಕೆ ದುಡ್ಡುದ ಕೈತಿ ಖರ್ಚು ಮಲ್ತದೆ. ಒಂಜಿ ಆಜಿ ತಿಂಗಳು JCB ದೀದಿ, ಬಾರಿ ಬಂಗೋಡ ರಡ್ಡ್ JCB ದೀದ್, ರಡ್ಡ್ ನಾಲ್ ಟಿಪ್ಪರ್ ದೀದಿ, ಒಂದೇನು ಈತ್ ಮಲ್ಲ ಕರೆತ್ತ ರೂಪ ಅಂದ್ ಪಂಡದು ಎಂಗ್ಲೆ ಲಾಸ್ಟ್ ಡೇಟ್ ಕೊಟ್ಟಿದ್ದು. ಆ ಬರ್ತದಲ್ಲ ಮಧ್ಯಾಹ್ನ ಒಂಜಿ ಮೀಟಿಂಗ್ ಮಲ್ಪನ ಪಂಡ ಕಡ್ಯಾಡ ನೀರು ಮೈತದನ್ನೆಲ್ಲ kambala ಮಲ್ತದೇ ಶುದ್ಧ ಪನ್ಪುನ ಒಂಜಿ ವಾಡಿಕೆ ದಿತ್ತದೆ. ದೇವರ ಧರ್ಮ kambala ಮುಂದರ್ಸದ ನನ್ನ ದೇವರನ ಮಿತ್ತಿಗೆ ನಡಪಡೊಂದು ಪೋಪುನ ನಡಪಾವನ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರುದ ಮಾತಾ ವೀಕ್ಷಕರೆಲ್ಲ ನಮಸ್ಕಾರ. ನಮೈನಿ ಪಣಪಿಲದ ಜಯ ವಿಜಯ ಜೋಡ್ಕರೆ kambala ಕೊಟ್ಟಾಡಲ್ಲ ನಮ್ಮಟ್ಟುಗೊಳ್ಳರು. ಪಣಪಿಲ ಜಯ ವಿಜಯ ಜೋಡ್ಕರೆ kambala ಕೊಟ್ಟದ ಗುರಿಕಾರ್ ಈ ಕಂಬಳನ ಫಸ್ಟ್ ಅದು ಸ್ಟಾರ್ಟ್ ಮಲ್ತನಾರು ಯುವರಾಜ್ ಜೈನ್ ನಂದಟ್ಟೊಲ್ಲೇರು. ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ಈ ಒಂಜಿ ಪಣಪಿಲದ ಇಂಚಿನ ಒಂಜಿ ಊರುಡು kambala ಮಲ್ಪನ ಒಂಜಿ ಕಾನ್ಸೆಪ್ಟ್ ಎಂಚ ಬತ್ತಂಡು ಸರ್? ಫಸ್ಟ್ ಪ್ರೇರಣೆ ಎಂಚ ಅಂಡ್ ಏಪ ಸ್ಟಾರ್ಟ್ ಮಲ್ತಾರೆ?
ಪಂಡ ಯಾನ್ ಎಂಜಿನ ಪಂಡಂದಂಡ ಒಂಜಿ 4 ವರ್ಷಗು ಎಲ್ಯ kambala ಎಂಗಲ್ನ ಜಾಗಡ್ ಮಲ್ತೊಂದಿತ್ತ ಅಲ್ಪ ತಿರ್ತಿ. ಐನ್ ಎಂಜಿನ ಪಂಡ ನಿರಂತರವಾದ ನಡಪಡೊಂದು ನಡಪಡೊಂದು ಇತ್ತುಂಡು. ಆ ಜಾಗಡ್ ಒಂಜಿ ಎಲ್ಯ ಸಮಸ್ಯೆ ಬತ್ತುಂಡು. ಆ ಸಮಸ್ಯೆ ಬತ್ತನ ಪೊರ್ತುಗು ಎಂಜಿನ ಪಂಡ ಆ ವರ್ಷ ಅಕ್ಲೆಡ ಮಾತ ರೀತಿಯ ಕೇಂಡಿದ್ kambala ನಡಪುಡಿಯ. kambala ನಡಪುಂಡ ಐನ ಜಾಗ ನಿಕುಲು ಪರ್ಚೇಸ್ ಮಲ್ಪುಂಡ ಮಾತ್ರ ಎಂಕುಲು ಕೊರ್ಪ ಅವಕಾಶ ಅಂದಾಂಡ್. ಆ ಒಂದಾಂಡ್ ಅಗ್ರಿಮೆಂಟ್ ಪ್ರಕಾರಡು ಐಕ್ ಒಂಜಿ ಅಡ್ವಾನ್ಸ್ ಕೊರ್ತು ಒಂದು ಮಲ್ತ. ಅಂಚಾದಿಪ್ಪುನಗ ಆ ಅಗ್ರಿಮೆಂಟ್ ಪ್ರಕಾರಗು ಅಕ್ಲೆ ಲಾಸ್ಟ್ ಪಾಯಿಂಟ್ ಎಂಜಿನ ಪಂಡ ಒಪ್ಪಿಜೇರಿ. ಎಂಜಿನ ಪಂಡ 1 ಎಕರೆ 20 ಸೆನ್ಸ್ ಇಂದಿತ್ತುಂಡು. ಅಕಲ ಅಕೇರಿಗೆ ಎಂಜಿನ ಪಂಡಂದನ ಸರ್ವೆ ಮಲ್ಪನ ಪೊರ್ತುಗೆ ಎಂಜಿನ ಪಂಡ ದಂಡೆಡ್ ಉತ್ತುದು ದಂಡದ ಜಾಗ ಕೊರಿಯರ್ನೆ ಎಂಕುಲು kambala ಮಂದಿರ್ಸ ಬಂದ್ ಪಂಡದು ಕಂಗನ ಮನೆ ಜಯರಿ ಪಂಡದಿತ್ತೆರಿಗೆ ಅಕ್ಲೆ. ಎಂಗುಲು ಅಡ್ವಾನ್ಸ್ ಮಂತಿನ ಎಂಜಿನ ಪಂಡ ಅಗ್ರಿಮೆಂಟ್ ಪೇಪರ್ ಪ್ರಕಾರಡು 1 ಎಕರೆ 20 ಸೆನ್ಸ್. ಯಾ ನಾವು ಎಂಜಿನ ಪಂಡ 1 ಎಕರೆ ಏ ದಂಡೆಡ್ದು ಬಿದ ಜಾಗ ಜಿಂದ ಎಂಕ್ ಜಾಗ ಬುಡ್ಚಿ ನಿಗಲು ಕೊರ್ಪರ ಒಂಜೆ ಎಂಜಿನ ಪಂಡಂದನ 1 ಎಕರೆ ಅಂಡಲ ಕೊರಡು ಅಂಚಂಡ ಮಾತ್ರ kambala ಮಂದಿರ್ಸ ಅಗಲ ಆ ಪೂಜಿಂದ ಎತ್ತೀರಿ. ಅಕೇರಿಗೆ ದಂಡೆಡ್ದು ಬಿದ 7 ಮೀಟರ್ ಕೊರ್ಪುನ ಮೊಗಲ್ನ ಪಾತ್ರೆ ಕೆಟ್ಟದ ಹಾ ಅಂದ್ ಮಂಡಾನ. ಅಪ್ಪಾಗ ಎಂಜಿನ ಬಂಡಂದನೆ ಇಂಕ ಆ ಜಾಗಡ್ ಎಂಜಿನ ಬಂಡ 7 ಮೀಟರ್ ಜಾಗಡ್ ದಾಲ ಮಲ್ಪರ ಆಪುಜಿ ಪನ್ಪುನ ಒಂಜಿ ಅವಕಾಶ ಇತ್ತು. ಅಂಚ ಎಂಜಿನ ಬಂಡ ಲಾಸ್ಟ್ ಪಾಯಿಂಟ್ ಬಂಡ ಇಂಕ ಜಾಗದ ಅಡ್ವಾನ್ಸ್ ಕೊರ್ತೇಂಡಲ ಮಲ್ಲಜ್ಜಿ ಇಂಕ ಜಾಗ ಬುಡ್ಚಿ ಬಂಡದು ನಿರ್ಧಾರ ಜತ್ತೆ. ಅಪ್ಪಾಗ ಮಂದ ಎಂಜಿನ ಬಂಡ ಒಂದಾಣ ವರ್ಷ kambala ಆಯ್ಜಿ, ಎರಡನೇ ಎಂಜಿನ ಬಂಡ ಮಗರನೇ ವರ್ಷ kambala ಮಲ್ತಾರ ಆಯ್ಜಿ. ಅಪ್ಪಾಗ ಮಂದ ಒರಿಯ ಕೊರಿ ಮಾಂತೆರ್ಲ ಬಂಡರಿ ಈರೆಗ್ ಎಂಚಿನಂಡಲ ಒಂಜಿ ನಾಲ್ಕು ಚಾಣಂದೆ ಈಗ ಒಂಜಿ ಈ ಜಾಗಡ್ ಒಂಜಿ kambala ಮಲ್ಪುಗ ಪನ್ಪುನ ಒಂಜಿ ಮನಸ್ಸಿಡಿ ಎನ್ನ ಒಪ್ಪಿನ ಹೇಳಿ ಹತ್ರ ಆ ಪೊರ್ತುಗೆ ಎನ್ನೊಟ್ಟಿಗೆ ಒಂಜಿ ವಿಜಯರು ಸೇರುಂಡೇರು. ಅಪ್ಪ ಬಂಡರು ಜಾಗ ಲಾಯ್ಕಿಂಡು ಕರೆ ಮಲ್ಪೊಲಿ. ಅಂಚ ನೆಟ್ ಒಂಜಿ 300 350 ಲಬ್ಬರ್ ದೈ ಕಟ್ತದೆ. ಈ ಜಾಗಡ್ ಕರೆಕ್ ಪ್ರಾರ್ಥಮ ಕಾರ ಅವುಲ ಎಂಜಿನ ಬಂಡ ದಂಡ ಇಟ್ಲ ಅನುದಡೆ ಬತ್ತನ, ಮಸ್ತ್ ಕಡೆ ಅನುದಡೆ ಬತ್ತನ. ಹೂವೇ ಅನುದಡೆ ದಂಡಲ ಇನ್ನ ಮಕ್ಕೆ ಮಲ್ಪಂದೆ ಮಾಂತರನ ಊರ್ದ ಜವರನೇರನ ಪತ್ತೊಂದು ಎಂಜೆಂಜಿನ ಒಂದು ಮಲ್ತಿನ ಲಾಸ್ಟ್ ಪಾಯಿಂಟ್ ಉತ್ತುನಂಚಿನ ಒಂಜಿ ಪರಿಸ್ಥಿತಿ ಬತ್ತುಂಡು. ಆಂಡಲ ಉತ್ತುಂಡಲ ಮಲ್ಲಜ್ಜಿನ ಬರ್ಮಣ ಒಂಜಿ ಉದ್ದೇಶ ಏನೆಂಜಿನ ಬಂಡ ಅಪ್ಪ ಒಂಜಿ 500 ಮರ ಮಟ್ಟ ಕಡ್ದಲ್ಲ ಬಾರಿ ಬಸದಪ್ಪ ಆಂಡಲ ಮಲ್ಲಜ್ಜಿ ಐಕ್ ಬೋಡ್ತು ನಂಜಿ ಸಾಧಿ ಮಲ್ತದಿ. ಮುಲ್ಕಿ ಮೂಡುಬಿದ್ರದ MLA ನಮ್ಮ ಇನ್ನ ಗಲಾಟೆ ಬುಡ್ಚಿ ನಮ್ಮ ರಾಜ್ಯ ನನಗೆ ಗುದಲಿ ಪೂಜೆ ಮಲ್ಪುಗ Kambala ಮಾತೆರ್ಲ ಒಗ್ಗಟ್ಟಾದ ಮಲ್ಪುಗ ಬರ್ಮಣ ಒಂಜಿ ಪಾತ್ರ ಮನತ್ ಕೊಟ್ಟೆ ಬರ್ರಿ. ಆ ಒಂದು ಮಂಡದ ಎಂಗಳು ಕಂಗಿನಂತ ವಿಜಯರ್ಲ ಎಲ್ಲ ಒತ್ತೊಂಡ ಕರೆಕ್ ಜತ್ತ ಪ್ರಯತ್ನ ಮಲ್ತ ದೇವರ ಧರ್ಮಡ ಎಂಜಿನ ಬಂಡ ಎಂಗಳು ಮಲ್ತೊಂದು ನಿನ್ನೆ ಬತ್ತ ನಂಚಿನ ಕರೆ ಆ ಒಂದು ಬತ್ತನ Kambala ಸಾಧಿಸದ.
ಈ ಕರ ಅದ್ ಏತ್ ಸಮಯ ಸರ್, ಏತ್ ವರ್ಷ ಅಂಡ್ ಈ ಕರೆ?
ಈ ಕರೆ ಅದು ಇವಾಗ 4ನೇ ವರ್ಷ.
ನೆಡ್ದು ತುಂಬ ಕಾರ Kambala ಒಲ್ಲ ಇಂದಿತ 14 ವರ್ಷದ Kambala ನಡ್ತೊಂದು ಇಪ್ಪನೆ.
ಹೌದು, ತಿರ್ತಿ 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 ಬಾಚರಡಿ ಅವು ಬೇತಾಕಲ್ಲ ಜಾಗ. ಆ ಜಾಗಡೆ ಐಕೆ ಆಪನಂಚಿನ ಒಂದು ಮಾಡ್ತದೆ. 14 ವರ್ಷ ಅವಲೇ Kambala ಎಂಗುಲ ಎಂಜಿನ ಬಂಡಂಡ 14 ವರ್ಷ ಮುಟ್ಟ ಅವಲೇ ನಡತದ ಅಂಚ.
ಅಂಚ ಸರ್, ಇತ್ತೆ ಮೂಲು ಪೋಯ್ ಸರ್ತಿಲ್ಲ ಇತ್ತೆ ಪೂರ ಎಲ್ಲಿ ವಿಭಾಗ ಮಾತ್ರ ಸ್ಪರ್ಧೆ ಮಲ್ತೊಂದಿತ್ತಾರೆ. ಈ ಸರ್ತಿ ಸಬ್ ಜೂನಿಯರ್ ಒಂಜಿ ಮಲ್ಪನ ಪ್ಲಾನ್ ಇತ್ತಾರೆ, ಈಗ ಪರ್ಮಿಷನ್ ದಿಕ್ಕಿ ಜಂಜೈತ ನಾರದ ಮಲ್ಲ ಈ ಸರ್ತಿ ಶುರು ಮಲ್ತಾರೆ.
ಅಂದೆ ನಾಯರ್ದ ಮಲ್ಲ ಬಂಡ ಎಂಗುಲೆಗೆ ಮುಂದೆ ಇಂಚದ ಬುಡಟ್ಟಿ ಬಾರಿ ಬರೆ ಇತ್ತಿನ ಹಿಡ್ದ ಮಲ್ಲ ಇರ್ಲೇನೆ ಇವಾಗ ಐತ ಮಲ್ತಂಡ ಸೋಪುಂಡು ಪನ್ಪಣ ಒಂಜಿ ಉದ್ದೇಶಗಾತರ ಮಲ್ಪರ ಹೀರಂದೆ ಬಿಡ್ತನತ್ತಿ ಮಲ್ಪಡೊಂದು ಬರ್ಮಣ ಎಂಗುಲ ಸುರುದೇ ಪ್ರಯತ್ನ ಇತ್ತಂಡೆ. ಆಂಡಲ ಎಂಗ್ಲೆಗೆ ಎಂಜಿನ ಬಂಡ ಬರನಿಗೆ ಪಂದ ಮಲ್ಲ ಇರ್ಲೇಗ ಅವಕಾಶ ಮಲ್ತನ ಎರು ಒಲ್ಲ ಒಂಬದು ಬರ್ತದೆ ಹಿರ್ತ ಬೋರುಂಡ ಒಂಜಿ ವೇಳೆಗೆ ಎರ್ಲೇಗ ದಾಲ ಒಂದು ಪತ್ತನಾಗ ಬಾರಿ ಮಲ್ಲ ಅಪವಾದ ಬರ್ಬಣ ಬರೋಣ ಒಂಜಿ ಭಾವನೆಗೆ ಬೊಡ್ಚಿಂದ ಬಂಡದು ಉತ್ತದ. ಅಂದ ಈ ಸರ್ತಿ ನಿರ್ಧಾರ ಗಂಜಿನ ಜವದ ಅಂದ್ ಬರ್ಪಣ ವರ್ಷ ಎಂಗುಲು ಮಾಂತ ಈ ಭಾಗಲ್ಲ ಚಪಡು ಬಾ ಬರ್ಪಣ ಒಂಜಿ ಭೌರಸೆಲ್ಲ ಪತ್ರಕರ್ತರ ಮರಣಿ ಕೊರ್ತಂಗುಲು.
ಬರ್ಪಿ ವರ್ಷ ಮಲ್ಲದ ಮಲ್ಲನ ಕನಪಲ.
ಅಂದ. ಅಂದೆ ನಾಯರ್ದ ಮಲ್ಲನ ಬಲದ ಮಲ್ಲ ಅಡ್ಡ ಬಲ ಜಪಡು ಬಂದ್ ಬರ್ಪಣ ಒಂಜಿ ಭೌರಸ ಕೊರ್ತೆ.
ಸರ್, ಈರೆಗೆ ಈ ಕಂಬಳದ ಬಗ್ಗೆ ಆಸಕ್ತಿ ಬರಂಚಸ ಕಾರಣ ಸರ್? ಈ ಕೃಷಿಕೆರ ಅಥವಾ ಈರಡೆ ಎರುಂಡ ಈರೆಗೆಂಚ ಕಂಬಳದ ಬಗ್ಗೆ ಆಸಕ್ತಿ?
ಯಾನ್ ಭಾರಿ ವರ್ಷದ ಬಕ್ಕ ಒಂಜಿ ಟೈಮ್ ಹುಷಾರ್ದಂತೆ ಬೋರ್ದಿತ್ತಿದ್ದೆ ಎರು ಒಂಜಿ ಬೊಡ್ಚಿನ್ ಮಾಡದ ಉತ್ತದಿತ್ತ ಐಡ್ದು ಬೊಕ್ಕ ಏನೆ ಕೂಟೋಡು ಜಪಡ್ದು 30 ವರ್ಷ ನಿರಂತರವಾದ ಬಲ್ಲುಳ್ಳ ನಾರೆಲ್ಲ ಕೆಡ್ತದೆ.
ಇರು ಎರುದ ಯಜಮಾನರಾದಿತ್ತಾರೆ.
ಎರುತ ಯಜಮಾನ್ರ.
ಓ ಏಪ ಮಟ್ಟ ಎರು ಗಿಡ?
ಕೋಯಿನ ವರ್ಷ ಮುಟ್ಟಲ ಎರು ಏನಡಕಿರ್ತದೆ ಅಂದೆ. ಈ ಸರ್ತಿ ಎಂಜಿನ ಬಂಡ ಎಂಕ ಎರು ಬೊಡ್ಚಿ ಬಂಡ ಒಂಜಿ ಭಾವನೆ ಬತ್ತನ ದಾಯ ಬಂಡ 4 ವರ್ಷದ ಬೊಕ್ಕ ಎರುದು ಬಾರಿ ಶೋಕ್ ಪಾರುಂಡು ಸಾಲಗಾನಗ ದಾದಾಂಡಲ ಒಂಜಿ ಕುತಂದ್ರ ಒಂಜಿ ಆ ಗಿಡಪನ ಹಿಡ್ದು ಬರ್ನ ತನ್ನ ಎರುದು ಸಿಂತಿರಿ ಬರ್ಪುಂಡು ಪಂಡ ಎನ್ನ ಸ್ಟಾರ್ ಎಡ್ಡಜ್ಜಿ ಅಂಚಾದಿ ಪುನಗ ಎರು 2 ವರ್ಷ ಉತ್ತ ಬೆಂದ್ ಬರ್ಮಣ ಒಂಜಿ ಪಾತ್ರಗು ಬೊಡ್ಚಿ ಬಂಡದು ಎರು ಕೊರಿಯ.
ವಾ ವಿಭಾಗಡ್ ಪೂರ ಸ್ಪರ್ಧೆ ಮಲ್ತಾರೆ ಸರ್? ಮೆಡ್ಲ್ ಬರ?
ಮೆಡ್ಲೆ ಬಲ್ಲುಡು ಎಲ್ಲಿ ಇಟ್ಲ ಮೆಡ್ಲು ಮಲ್ತೆ, ಬಲ್ಲುಡು ಮಲ್ಲ ಇಟ್ಲ ಮೆಡ್ಲು ಮಲ್ತೆ, ಅಡ್ಡ ಬಲ ಇಟ್ಲ ಮೆಡ್ಲು ಮಲ್ತೆ.
ಗೋಪುರ ಏರುತ್ತ ಪುದರ್ ಸರ್, ಏರೆಗ್ ಮೆಡಲ್ ಬಲ್ತ್ ಕೊರ್ನ?
ಅಣ್ಣ, ಎರತ ಬುಧರ್ ಮತ್ತೆ ನಾನಾ ರೀತಿ ಎಂಗುಲು ಎಂಜನ ಬಂಡ ಪಟ ಪಟ ಎಂಜಿನ ಬಂಡಂದಂಡ ಎರ್ಲು ಬೇರೆ ಆದಲ ಪೋತುಂಡು. ದಾಯ ಬಂಡ ಎಂಗುಲು ಪೈರ್ ಹಿಡ್ದು ಏರೆ ಏರ್ ಗಿಡಪನ ಎರ್ಲೆನ್ ದೆಕ್ರೆ ತಂದು ಒಂಜಿ ಒಂಜಿ ವರ್ಷ, ಒಂಜರೆ ವರ್ಷ, 2 ವರ್ಷ ಸಾಂಕದಿ ಅವೇ ಎರ್ಲೆನೆ ಆ ಎರ್ಲೆ ಎಕರೆ ಬರ್ಕೊಂಡು ಚೇಂಜ್ ಮಲ್ತೊಂದು ಬತ್ತ ಅಂದ್. ಪರ್ಮನೆಂಟ್ ಅಂತ ಮಾಡಿದಿತ್ತೇನೆ ನಾಗು ನಾಗಣ್ಣೆ ಬರ್ಮಣ ರಡ್ಡೆ ಎರ್ಲು ಎಲ್ಲಿ ನಾಗಣ್ಣೆ. ಆ ಎರ್ಲೆ ಎಂಕ್ ಮಸ್ತ್ ಮೆಡಲ್ ಮಲ್ದ ಎಲ್ಲಿ ಇಟ್ಟು.
ಏರು ಪೂರ ಗಿಡತಾರೆ ಸರ್ ಏರ್ನ ಇರ್ಲಿ?
ಒಂಜಿ ಕನ್ನಡಿ ಕಟ್ಟೆ ಮಮ್ಮಂದು, ಒಂಜಿ ಪ್ರವೀಣ್ ಕೋಟೆ ನಮ್ಮನ ಪಣಪಿ ನಮ್ಮನನೇ ಜವನಿ ನಮ್ಮನಡ್ಡೆ ಏರು ಕಲ್ತನೆ. ನಮ್ಮನ ಇಲ್ಲಲೇ ಆಯನ ಸಾಂಕದಿ ಜೋಕುಲು ಹಿಡ್ದಿಂಚಿ ಎಂಜಿನ ಮಂಡ ಎನ್ನೊಟ್ಟಿಗಿತ್ತನೆ. ಆಯನ ಇನಿ ಜನ ಅಂದ್ ಮಂಡದಾತನೆ ನಮ್ಮನೆ ಇರುಟೆ.
ಅಂಚ.
ಅಂದ ಅಂದ.
ಸರ್, ಇತ್ತೆ ಇಂಜಿ kambala ಆಯೋಜನೆ ಮಲ್ಪುನ ಸುಲಭ ಆತು ಸರ್. ಇದು ಮಲ್ಲ kambala ವ್ಯವಸ್ಥೆ ಅವಡು ಏರ್ ಪುರುಳ್ಳೇರು ಇರ್ನೋಟು ನಿಕ್ಲ ಟೀಮ್ ಏಪ ಬರ ಸ್ಟಾರ್ಟ್ ಮಲ್ಪರ?
ಎಂಗಲ್ನ ಟೀಮ್ ಎಂಜಿನ ಬಂಡ ಸುರುಟು ಎಂಗುಲು ಮಲ್ ಎಲ್ಲ ಕಷ್ಟಡು ಎಲ್ಲ ರೈತರ್ನಗಲೇ ಸೇರೊಂದು, ಕೃಷಿಕರ್ನಗಲೇ ಸೇರೊಂದು, ಒಂಜಿ ಮೂಜಿ ನಾಲ್ ಜನ ಎಂಗುಲು ಸೇರೊಂದು ಒಂಜಿ ಕಂಬಳಗಿಂದ ಮಾಡಿದ ನಿರ್ಧಾರ ಮಲ್ತನೆ. ಎಂಗಲ್ನ ಒಂಜಿ ಬೋರುಗುಡ್ಡೆ ಸತ್ಯನಾರಾಯಣ ದೇವಸ್ಥಾನ ಉಂಡು. ಅವುಲು ಎಂಜಿನ ಬಂಡ ಮರಿಯಳ್ಳಿ ಚೌತಿದ ಮೀಟಿಂಗ್ ಅನ್ನಾಗ ಎಂಗುಲು ಒಂಜಿ ಇಂಚೆನೆ ನನದ ಜವನಿಯರಿಗೆ ಏರೋ ಕಟ್ಟು ನೆಂಚ ದಪ್ಪು ನೆಂಚ ಒಂದು ಮಲ್ಪ ನೆಂಚ ಅಂದ್. ಅಪ್ಪ ಒಂಜಿ ನಿರ್ಧಾರ ಮಲ್ತನೆ, ಒಂಜಿ ಎಲ್ಲಿ ನಮ್ಮನ ಬಾಕಿ ಕರೆ ಮಲ್ಪುಗ ಪನ್ಪುನ ಒಂಜಿ ನಿರ್ಧಾರ ಸ್ರೂತ ಸ್ಟಾರ್ಟ್ the ದಿನ. ಐಟ್ ಎಂಜಿನ ಬಂಡ ಮೂಲ ಕಾರಣ ಏರಂದ್ ಬಂಡ ತೇಜ ಪೂಜಾರಿ. ಐಕ್ ಆ ಒಂದು ಬಂಡದ ಓಕೆ ಮಲ್ತ ಎಲ್ಲಿಯ ಕರೆ ಕಡ್ತ ಆತ ಬೇಟಿ ಎಲ್ಲಿಯ ಕರೆ ನಾ ಒಂಜಿ 10 ಕುದಿಯ ನೇಡ್ಬೇಕ ಏರು kambala ಉತ್ತವನ ಒಂದು ಮನ್ನ ಹೊರತು ಕಂಬಳಡೊಂಜಿ ಎಲ್ಲಿಯ ಕ್ರೀಡಾ ಮಲ್ತದ ಒಂಜಿ ಕಪ್ಪು ಕೊರ್ದು ಒಂಜಿ ಕಾಣಿಕೆ ಕೊರ್ಕ ಪನ್ಪುನ ಒಂಜಿ ಭರವಸೆ ಬರ್ತದೆ. 4 ವರ್ಷಡು ಬಂಡದ ಕೈಲಿ ಪರ್ನ ಕೈಲಿ ಕೊರ್ದು ಎಲ್ಲಿಯ ಈ ಬಗಲೇನೆ ಒಂದು ಮಲ್ತ ಅಂದೆ. 4 ವರ್ಷದ ಬೊಕ್ಕ ಎಂಜಿನ ಬಣ್ಣ ಕಪ್ಪು ಕೊರ್ದು ಒಂಜಿ 2000 5000 ಬಹುಮಾನ ದೀಯ. ಐದು ಬೊಕ್ಕ ಒಂಜಿ 4 ವರ್ಷ ಪೋಯಿ ನೇಡು ಬೊಕ್ಕ ಎಂಜಿನ ಬಣ್ಣಂದಂಡ ಬಲ್ಲದ ಮಲ್ಲೈಕಿಲ ನಾಯರದ ಮಲ್ಲೈಕಿಲ 10,000 5,000 ಬಹುಮಾನ ದೀದಿ ಒಂದು ಮಂದ. ಬೊಕ್ಕ 2 ವರ್ಷ ಎಂಜಿನ ಬಣ್ಣ ಬಂಗಾರದ ಪದಕ ದೀದಿ kambala ಮಲ್ತ.
ಇತ್ತ ಪೂರ ಬಂಗಾರದ ಪದಕಡೆ ಇತ್ತ ಮಾತ ಕಡೆ ಬಂಗಾರ.
ಐದು ಬೊಕ್ಕ ಎಂಜಿನ ಬಣ್ಣ ಒಂಜಿ ವರ್ಷಡು ನಮ್ಮನ್ನ ಅನುದಡ ಬತ್ತಿನ ತೆಕ್ಕು ನನ್ನ ಕೊರೋನಾದ ನೆಟ್ಟಿ ಆ ವರ್ಷಡ್ ಎಂಜಿನ ಐತ ದುಮ್ಮನೆ ವರ್ಷಡ್ ಎಂಜಿನ ಬಣ್ಣ ಅರ್ಧ ಭವನ ಒಂಜಿ ಮುಕ್ಕಾಲು ಭವನ ಬಂಗಾರ ದೀದಿ ಪವನ ಮುಟ್ಟ ಎತ್ತದ ಅಣ್ಣ ಅಡೆಗ ಆ ಜಾಗಡೆ ಎಂಗಳಿಗೆ ಸಮಸ್ಯೆ.
ಸಮಸ್ಯೆ ಆಯ್ತು.
ಐಡ್ದ ಹತ್ರ ಈ ಜಾಗನ ಒಂಜಿ ಭಾರಿ ಪ್ರಯತ್ನ ಮಲ್ತದೆ. ಹಿರ್ನ್ಯಾತ ಸ್ವಂತ ದುಡ್ಡದ ಕೈತಿ ಖರ್ಚು ಮಲ್ತದೆ. ಒಂಜಿ ಆಜಿ ತಿಂಗಳು JCB ದೀದಿ ಬಾರಿ ಬಂಗೋಡ ರಡ್ಡು JCB ದೀದಿ ರಡ್ಡು ನಾಲ್ ಟಿಪ್ಪರ್ ದೀದಿ ಒಂದೇನು ಈತ್ ಮಲ್ಲ ಕರೆತ್ತ ರೂಪ ಅಂದ್ ಬಂದದ ಎಂಗ್ಲೇ ಲಾಸ್ಟ್ ಡೇಟ್ ಕೊಟ್ಟು ಆ ಬರ್ತದಲ್ಲ ಮಧ್ಯಾಹ್ನ ಒಂಜಿ ಮೀಟಿಂಗ್ ಮಲ್ಪನ ಬಂಡ ಕಡ್ಡಾಡ ನೀರು ಮೈತದನ್ನೆಲ್ಲ kambala ಮಲ್ತದೇ ಶುದ್ಧ ಬರ್ಮಣ ಒಂಜಿ ವಾಡಿಕೆ ದಿತ್ತದೆ. ದೇವರ ಧರ್ಮ kambala ಮುಂದರ್ಸದ ನನ್ನ ದೇವರನ ಮಿತ್ತಿಗೆ ನಡಪಡೊಂದು ಬೋಪನ ನಡಪಾವನ ಅಂದ್.
ಓಕೆ ಸರ್, ಅಣ್ಣ ಬರ್ಪಿ ಸರ್ತಿ ಮಾತಾ ವಿಭಾಗಡ್ಲ ಸ್ಪರ್ಧೆ
ಮಾತ ವಿಭಾಗಲ ಸ್ಪರ್ಧೆ ಕೊರಪ ಬರ್ಮಣ ಎಂಜಿನ ಬಂಡ ನಮ್ಮಟ ಕುಂಡದ ಇಡಲ ಇನ್ನು ಬಂದ ಮುರಣಿ ನೀಸದ ಇಡಲ ಪಂತ.
ಅಂತ. ಹೌದು ಸರ್, ಇದು ಬರ್ತ ಪಾತೆರಿಯರು ಒಂಜಿ ಕಂಬಳದ ಮಾಹಿತಿ ಕೊರಿಯರು, ಕಂಬಳದ ಒಂಜಿ ಗುರಿಕಾರಿಯರು ಈರಿಗೆ ಎಂಕಲ ಚಾನ್.
ಕಾರಂದು ಬಂಡ ಈತ ವರ್ಷ kambala ಮಲ್ದಾಣ ಸ್ವಂತ ಕೈತ ದುಡ್ಡು.
ಇಂದತ್ತೆ ಈರ ಎತ್ತ ತಡೆ ಆಪನೆ ಹಾ.
ಈ ಇತ್ತ ಪೋಯಿನ ವರ್ಷ ಈ ಸರ್ತಿಲ ಇಂಜಿನ ಬಂಡ ಇಂಗನ ಕಮಿಟಿದ ಮುಖಾಂತರ ಪಿದೈದ ಜನಕಲೇನು ಧನ್ಯವಾದ ಪತ್ತೊಂದು ಆಯ್ನಾದ ಪ್ರಯತ್ನ ಮಲ್ತೊಂದು ಎಡ್ಡ ಸ್ಥಾನಕ್ಕೆ ಬರುಡು ಪನ್ಪಣ ಬಂಡ ನೆಕ್ ಮೂಲ ಕಾರಣ ಏರಂದ್ ಬಂಡ ಅಶ್ವಥ್.
ಅಶ್ವಥ್ ಪಣಪಿಲ್.
ಅಂದೆ ಭಾರಿ ಜನಕ್ಲನ್ ಭೇಟಿ ಮಲ್ತೊಂದು ಹೊಂದಾಣಿಕೆ ಮಲ್ತೊಂದು ಮಾತೆರಡಲ ಒಂಜಿ ಎಂಗ್ಲಿಗೆ ಒಂಜಿ ಸಹಕಾರ ಆವೋಡು ಪನ್ಪಣ ಒಂಜಿ ದುಂಬುತ್ತುದು ಒಂದು ಒಂದು.
ಹೌದು ಸರ್, ಇದು ಬರ್ತ ಪಾತೆರಿಯರು ಇರೆಗ್ ಮಸ್ತ್ ಸೊಲ್ಮೇಲು, ಮಸ್ತ್ ಧನ್ಯವಾದ, thank you.
Thank.